ಹಾಯ್, ಹಲೋ, ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಕರುನಾಡು. ಸ್ನೇಹಿತರೆ, ಇವತ್ತು ನಾನು ಒಬ್ಬ ಅಪರೂಪ ವೀರ ಮಹಿಳೆ ಬಗ್ಗೆ ನಿಮ್ಗೆ ಹೇಳಕ್ಕೆ ಬಂದಿದ್ದೀನಿ. ಇವರು ಅಂತಿಂಥ ಮಹಿಳೆ ಅಲ್ಲ, ಅಸಾಧಾರಣ ಮಹಿಳೆ. ಇವರು ಕನ್ನಡ ರಾಜ್ಯದ ಒಬ್ಬ ರಾಣಿ ಕೂಡ ಹೌದು. ಹಾಗಾದರೆ ತಡ ಮಾಡೋದು ಬೇಡ ಸ್ನೇಹಿತರೆ, ಬನ್ನಿ ಈ ಒಬ್ಬ ವೀರ ಮಹಿಳೆ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಅಪರೂಪದ ಮಹಿಳೆ, ವೀರ ಮಹಿಳೆ ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಕನ್ನಡತಿ ರಾಣಿ ಅಬ್ಬಕ್ಕ. ಅರಬ್ಬಿ ಸಮುದ್ರದ ಅಲೆಗಳಂತೆ ಉತ್ಸಾಹ ಮತ್ತು ಸಾಹಸ ತುಂಬಿಕೊಂಡಿದ್ದ ದಕ್ಷಿಣ ಭಾರತದ ಪ್ರಖ್ಯಾತ ಮಹಿಳಾ ಯೋಧರಲ್ಲೊಬ್ಬರು ರಾಣಿ ಅಬ್ಬಕ್ಕ. ಇವರು ತುಳುನಾಡಿನ ಅಜಯ ಸಾಮ್ರಾಜ್ಯವೆಂದೇ ಖ್ಯಾತಿ ಪಡೆದ ಉಲ್ಲಾಳ ರಾಜ್ಯದ ಶಕ್ತಿಶಾಲಿ ರಾಣಿ ಆಗಿದ್ದರು. ಸ್ನೇಹಿತರೆ, 16ನೇ ಶತಮಾನದಲ್ಲಿ ಪೃಥ್ವಿಯ ದೊಡ್ಡ ಹೊನ್ನಾಗಿದ್ದ ಪೋರ್ಚುಗೀಸರು ತಮ್ಮ ವಾಣಿಜ್ಯ ಮತ್ತು ಆಧಿಪತ್ಯವನ್ನು ಹರಡಲು ಭಾರತಕ್ಕೆ ಬರ್ತಾರೆ. ಅವರು ಕರಾವಳಿಯ ಪ್ರಮುಖ ಬಂದರುಗಳನ್ನ ತಮ್ಮ ವಶಕ್ಕೆ ಪಡೀತಾರೆ. ಉಲ್ಲಾಳ ರಾಜ್ಯವನ್ನ ವಶಪಡಿಸ್ಕೋಬೇಕು ಅಂತ ಮುನ್ನುಗ್ತಾರೆ. ಆದರೆ ಅವ್ರಿಗೆ ಗೊತ್ತಿರಲಿಲ್ಲ ಅಲ್ಲಿ ಒಬ್ಬ ವೀರ ರಾಣಿ ಇದ್ದಾಳೆ ಅಂತ. ರಾಣಿ ಅಬ್ಬಕ್ಕ ಅವರ ಮಾರ್ಗದಲ್ಲಿ ಬಂದಾಗ ಆ ಒಂದು ಪೋರ್ಚುಗೀಸರನ್ನ ಸೆದೆ ಬಡಿತಾರೆ. ಇವರ ಒಂದು ಪರಾಕ್ರಮದ ಮುಂದೆ ಪೋರ್ಚುಗೀಸರು ತಲೆ ತಗ್ಗಿಸ್ಬೇಕಾಗತ್ತೆ. ಇನ್ನು ವೀರರಾಣಿ ಅಬ್ಬಕ್ಕ ಅವರ ಸಾಹಸದ ಬಗ್ಗೆ ಹೇಳಬೇಕು ಅಂದ್ರೆ, ರಾಣಿ ಅಬ್ಬಕ್ಕ ಬಾಲ್ಯದಿಂದಲೇ ಯುದ್ಧ ಕಲೆಗಳನ್ನ ಮೈಗೂಡಿಸ್ಕೊಂಡಿದ್ರು. ಮತ್ತೆ ಸೈನ್ಯ ಶಿಕ್ಷಣದ ಬಗ್ಗೆ ತುಂಬಾನೇ ಅವರಿಗೆ ಜ್ಞಾನ ಇತ್ತು. ಮದುವೆಯಾಗಿ ಇವರು ಮಂಗಳೂರಿನ ರಾಜ ಮದುವೆ ಆಗ್ತಾರೆ. ಆದರೆ ತಮ್ಮ ಸ್ವಂತ ರಾಜ್ಯನ ಯಾವತ್ತೂ ಅವರು ಮರ್ತಿರ್ಲಿಲ್ಲ, ಕೈ ಬಿಡಲಿಲ್ಲ. ಪೋರ್ಚುಗೀಸರು ಹಲವಾರು ಬಾರಿ ಉಲ್ಲಾಳ ರಾಜ್ಯದ ಮೇಲೆ ದಾಳಿ ಮಾಡ್ತಾರೆ. ಆದರೆ ಪ್ರತಿ ಸಾರಿ ರಾಣಿ ಅಬ್ಬಕ್ಕ ಅವರ ಬುದ್ಧಿ ಸಾಮರ್ಥ್ಯತೆಯಿಂದ, ಧೈರ್ಯದಿಂದ, ಏನು ಒಂದು ಕೌಶಲ್ಯತೆ ಇತ್ತು, ಅದರ ಮುಂದೆ ಪೋರ್ಚುಗೀಸರು ಸೋತೋಗ್ತಾರೆ. ಒಂದ್ಸರಿ ಪೋರ್ಚುಗೀಸರು ಏನು ಮಾಡ್ತಾರೆ, ಉಲ್ಲಾಳ ಕೋಟೆನ ವಶಪಡಿಸ್ಕೋಬೇಕು ಅಂತ ತುಂಬ ಪ್ರಯತ್ನ ಪಡ್ತಾರೆ. ರಾಣಿ ಅಬ್ಬಕ್ಕ ಅವರ ಸೈನ್ಯವನ್ನ ಜಾಗೃತಗೊಳಿಸಿ ದಾಳಿಗೆ ಮುಂದಾಗ್ತಾರೆ. ತಮ್ಮ ಸೈನಿಕರ ಜೊತೆ ನೇರವಾಗಿ ಯುದ್ಧ ಭೂಮಿಗಿಳಿತಾರೆ. ಕೊಂಚನೂ ಭಯ ಇಲ್ಲದೆ, ಒಂದು ಅವರಿಗೆ ಹಿಂಜರಿಕೆ ಇಲ್ದೇ ಪೋರ್ಚುಗೀಸರ ಮೇಲೆ ಕಡಲಲ್ಲಿ ದಾಳಿ ಮಾಡ್ತಾರೆ. ಅವರ ಪೋರ್ಚುಗೀಸರ ಯುದ್ಧ ನೌಕೆಗಳನ್ನು ವಶಪಡಿಸ್ಕೋತಾರೆ. ಕೊನೆಗೆ ಪೋರ್ಚುಗೀಸರು ಇವ್ರ ಮುಂದೆ ತಲೆ ತಗ್ಸಿ ನಿಂತ್ಕೋತಾರೆ. ಈಕೆ ಮಹಿಳಾ ಸೈನ್ಯವನ್ನು ಕಟ್ಟಿರ್ತಾರೆ. ಎಂಥ ಒಂದು ಅಭೇದ್ಯ ಸೈನ್ಯ ಅಂದರೆ, ಈ ಪೋರ್ಚುಗೀಸರಾಗಲಿ ಮತ್ತೊಬ್ಬರಾಗಲಿ ಈ ಮಹಿಳೆಯ ಸೈನ್ಯ ಏನಿದೆ ಇವರನ್ನ ಸೋಲಿಸ್ಬೇಕು ಅಂದರೆ ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಅಷ್ಟೊಂದು ನಿಪುಣರಾಗಿದ್ದರು. ಯುದ್ಧ ಕಲೆಗಳನ್ನ ಒಂದೊಂದು ಮಹಿಳೆನೂ ಮಹಿಳಾ ಸೈನಿಕರು ಕೂಡ ಅಲ್ಲಿ ಮೈಗೂಡಿಸ್ಕೊಂಡಿದ್ರು. ಒಬ್ಬ ರಾಣಿ ಎಷ್ಟು ಒಂದು ಧೈರ್ಯವಾಗಿ, ಎಷ್ಟು ಒಂದು ಯುದ್ಧ ಕಲೆಯಲ್ಲಿ ತಾನು ಮುಂದಿದ್ಲೋ ಅದೇ ರೀತಿ ಮಹಿಳಾ ಸೈನಿಕರು ಕೂಡ ಮುಂದಿದ್ರು. ಯಾವುದೇ ಒಬ್ಬ ಗಂಡು ಸೈನಿಕನಿಗಾಗಲಿ ಒಬ್ಬ ಸೈನ್ಯಾಧಿಪತಿಗಾಗಲಿ ಕಮ್ಮಿ ಇರಲಿಲ್ಲ. ಎದುರಿಗೆ ಬಂದು ಧೈರ್ಯದಿಂದ ಹೋರಾಡಿ ಎಂಥ ಒಂದು ಸೈನ್ಯದಾದ್ರೂ ಹೊಡೆದಾಕುವಂಥ ಒಂದು ಸಾಮರ್ಥ್ಯ ಈ ಒಂದು ಮಹಿಳಾ ಸೈನಿಕರಿಗಿತ್ತು. ನಾವು ಎಷ್ಟು ಹೆಮ್ಮೆ ಪಡಬೇಕಲ್ವಾ ಸ್ನೇಹಿತರೆ, ಇಂಥ ಒಂದು ಸೈನ್ಯ, ಇಂಥ ಒಂದು ರಾಣಿ ನಮ್ಮ ಕನ್ನಡದವರು, ಕನ್ನಡತಿ ಅಂತ ಹೇಳೋಕ್ಕೆ ನಾವು ನಿಜವಾಗ್ಲೂ ಹೆಮ್ಮೆ ಪಡಬೇಕು. ಆದರೆ ವಿಪರ್ಯಾಸ ಏನಪ್ಪ ಅಂದರೆ, ಇವತ್ತು ಈ ಒಬ್ಬ ರಾಣಿ ಬಗ್ಗೆ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಯಾಕಂದರೆ ಒಂದು ದೇಶ ಪ್ರೇಮ ಆಗಲಿ, ನಾಡಿನ ಪ್ರೇಮ ಆಗಲಿ ಮೈಗೂಡಿಸ್ಕೋಬೇಕು, ಅದೆಲ್ರಿಗೂ ಬರಲ್ಲ. ಮೊದಲು ನಮ್ಮ ಭಾಷೆ, ನಮ್ಮ ನುಡಿ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಜನ ಅಂತ ಬಂದ್ರೇ ಎಲ್ಲವುದನ್ನೂ ನಾವು ಮೈಗೂಡಿಸ್ಕೋತೀವಿ, ಅವ್ರ ಬಗ್ಗೆ ತಿಳ್ಕೊತೀವಿ. ಸ್ನೇಹಿತರೆ, ನಾನು ಕೇಳೋದಿಷ್ಟೇ, ನಮಗೇನೆ ನಮ್ಮ ಕನ್ನಡದ ಸ್ವಾತಂತ್ರ್ಯ ಹೋರಾಟಗಾರರಾಗಲಿ ಇಲ್ಲ ರಾಜರಾಣಿಯರಾಗಲಿ ನಮಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ಮುಂದೆ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ನಾವೇನು ಹೇಳ್ಕೊಡ್ತೀವಿ? ನಿಜ ಅಲ್ವಾ? ಹಾಗಾಗಿ ದಯವಿಟ್ಟು ಈ ರಾಣಿಯ ಬಗ್ಗೆ ಆದಷ್ಟು ನೀವು ತಿಳ್ಕೊಳ್ಳಿ, ಬೇರೆಯವ್ರಿಗೂ ತಿಳಿಸಿ. ಸ್ನೇಹಿತರೆ, ರಾಣಿ ಅಬ್ಬಕ್ಕ ಅವರು ಈ ಒಂದು ಅವರ ಒಂದು ಏನಂತೀವಿ ಸಂಬಂಧಿಕರು, ಸ್ನೇಹಿತರು ಏನಿದ್ರು ಕೆಲವೊಬ್ಬರು, ಅವರೇನೆ ಈ ಒಂದು ಪೋರ್ಚುಗೀಸರ ಜೊತೆ ಕೈ ಜೋಡಿಸಿ ರಾಣಿ ಅಬ್ಬಕ್ಕ ಅವ್ರಿಗೆ ಮೋಸ ಮಾಡ್ತಾರೆ. ಮತ್ತು ರಾಣಿ ಅಬ್ಬಕ್ಕ ಅವ್ರನ್ನ ಪೋರ್ಚುಗೀಸರು ಸೆರೆ ಹಿಡಿತಾರೆ. ಆದರೆ ನಮ್ಮ ವೀರ ರಾಣಿ ಒಂದು ಧೈರ್ಯ ಏನಿತ್ತು ಅದನ್ನು ಸೆರೆಮನೆಯಲ್ಲಿ ಕೂಡ ಅವ್ರಿಗೆ ಕುಗ್ಸೋಕ್ಕಾಗಲಿಲ್ಲ. ಅವರು ಹೊರಗಡೆ ಹೇಗಿದ್ರು ಅದೇ ರೀತಿ ಸೆರೆಮನೆಯಲ್ಲಿ ಕೂಡ ಇದ್ರು. ಎಂಥ ಧೈರ್ಯದ ರಾಣಿ ಅಲ್ಲ ಸ್ನೇಹಿತರೆ.
ಸ್ನೇಹಿತರೆ, ರಾಣಿ ಅಬ್ಬಕ್ಕ ಅವರ ಬಲಿದಾನ, ಶೌರ್ಯ ಕನ್ನಡ ನಾಡಿನ ಇತಿಹಾಸದಲ್ಲಿ ಸದಾ ಚಿರಋಣಿಯಾಗಿರುತ್ತೆ, ಚಿರಾಯು ಆಗಿರುತ್ತೆ. ಇವರ ಹೆಸರಲ್ಲಿ ಇವತ್ತಿಗೂ ಕರ್ನಾಟಕದ ಕರಾವಳಿಯಲ್ಲಿ ಹಲವಾರು ಸ್ಮಾರಕಗಳು, ಉತ್ಸವಗಳು ಕೂಡ ನಡೆಯುತ್ತೆ. ಅವರು ತೋರಿದ ಶೌರ್ಯ, ಧೀರತೆ ಹಾಗೂ ದೇಶಭಕ್ತಿಯ ಪಾಠ ನಮಗೆ ಸದಾ ಮಾರ್ಗದರ್ಶಕವಾಗಿರುತ್ತೆ. ನಿಮ್ಮನ್ನೆಲ್ಲ ಕಳಕಳಿಯಾಗಿ ಕೈ ಮುಗಿದು ನಾನು ಕೇಳ್ಕೊತೀನಿ, ಈ ಒಬ್ಬ ವೀರ ರಾಣಿಯ ಬಗ್ಗೆ ಆದಷ್ಟು ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ, ಸಂಬಂಧಿಕರಿಗೆ ತಲುಪುವವರೆಗೂ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಕತೆ ಅವರು ತಿಳ್ಕೊಂಡ್ರೆ ತಾನೇ ಮುಂದೆ ನಮ್ಮ ಒಂದು ಪೀಳಿಗೆ ಕೂಡ ಹೇಳೋಕ್ಕೆ ಸಾಧ್ಯ ಆಗೋದು. ಸ್ನೇಹಿತರೆ, ನಿಮಗೆ ನನ್ನ ಈ ಒಂದು ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ಕಥೆಯ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನಿಮಗೆ ಏನೇ ಹೇಳಬೇಕು ಅಂತಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ, ನಾನು ಅದಕ್ಕೆ ಖಂಡಿತ ಪ್ರತಿಕ್ರಿಯೆ ನೀಡ್ತೀನಿ. ಸ್ನೇಹಿತರೆ, ನಾವೇ ನಮ್ಮ ರಾಜ ರಾಣಿಯರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದರೆ ಅದು ನಮಗೆ ನಿಜವಾಗ್ಲೂ ಒಂದು ನಾಚಿಕೆ ಸಂಗತಿ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ಕಳಕಳಿಯಾಗಿ ಕೇಳ್ಕೊತೀನಿ, ಆದಷ್ಟು ಈ ಒಂದು ಕಥೆನ ಬೇರೆಯವ್ರಿಗೂ ನಿಮ್ಮ ಸ್ನೇಹಿತರಿಗೂ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತಾ ಮುಂದಿನ ಒಂದು ವಿಡಿಯೋಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಜೈ ಕರ್ನಾಟಕ, ಜೈ ರಾಣಿ ಅಬ್ಬಕ್ಕ.